ಧಾರಾಕಾರ ಮಳೆಗೆ ಕೊಚ್ಚಿ ಹೋದ ಗೌರ್ ಗ್ರಾಮದ ಸೇತುವೆ, ಸ್ಥಳಕ್ಕೆ ಶಾಸಕ ಶರಣು ಸಲಗರ್ ಭೇಟಿ. ಬೀದರ್ ಜಿಲ್ಲಾದ್ಯಂತ ಧಾರಾಕಾರ ಮಳೆ ಮುಂದುವರೆದಿದ್ದು, ಬುಧವಾರರಂದು ಜಿಲ್ಲೆಯ ಹಲವೆಡೆ ಬೆಳಗ್ಗೆಯಿಂದಲೇ ಭಾರೀ ಮಳೆಯಾಗಿದೆ. ಬಸವಕಲ್ಯಾಣ, ಹುಲಸೂರು ಸೇರಿದಂತೆ ತಾಲೂಕಿನ ಹಲವೆಡೆ ಸಂಜೆ ಐದು ಗಂಟೆಗೆ ಆರಂಭಗೊಂಡ ಮಳೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಸುರಿಯಿತು. ಅಬ್ಬರ ಮಳೆಗೆ ಬಸವಕಲ್ಯಾಣ ನಗರದ ಹಲವು ರಸ್ತೆ, ಬಡಾವಣೆಗಳಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಸಂಗ್ರಹಗೊಂಡಿತು. ರಸ್ತೆಗಳಲ್ಲಿ ನೀರು ತುಂಬಿಕೊಂಡ ಪರಿಣಾಮ ವಾಹನ ಸವಾರರು ರಸ್ತೆ ಕಾಣದೆ ಕೆಲ ಹೊತ್ತು ಪರದಾಡಿದರು. ಅಲ್ಲದೆ ಕೆಲ ತಗ್ಗು ಪ್ರದೇಶದ ಅಂಗಡಿಗಳಿಗೂ ನೀರು ನುಗ್ಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಬಸವಕಲ್ಯಾಣ ನಗರದಿಂದ ಮಿರ್ಕಲ್ ಗ್ರಾಮದ ಮಧ್ಯೆ ಬರುವ ಗೌರ್ ಗ್ರಾಮದ ಹತ್ತಿರ ಮಳೆ ನೀರಿನ ರಭಸದಿಂದ ರಸ್ತೆ ಜೊತೆಗೆ ಬ್ರಿಡ್ಜ್ ಕೊಚ್ಚಿಕೊಂಡು ಹೋಗಿದ್ದು ಸಂಚಾರ ಸ್ಥಗಿತಗೊಂಡಿತ್ತು. ವಿಷಯ ತಿಳಿದ ಗುರುವಾರ ಶಾಸಕ ಶರಣು ಸಲಗರ್ ಅವರು ಅಧಿಕಾರಿಗಳೊಂದಿಗೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಿಸಿ ಗ್ರಾಮಸ್ಥರಿಂದ ಮಾಹಿತಿ ಪಡೆದರು. ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಫೋನ್ ಕರೆ ಮೂಲಕ ಮಾತನಾಡಿ ಸ್ಥಗಿತಗೊಂಡ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು, ಶೀಘ್ರದಲ್ಲೇ ತಾತ್ಕಾಲಿಕ ರಸ್ತೆ ಸುಧಾರಣೆಗೆ ಮುಂದಾಗಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಯಾವಾಗ ರೋಡ್ ಮಾಡ್ಯಾರ? ಈ ಮನ್ಕಿದು ಎಳೆದಿದ್ದು ನೀವು ಮಣ್ಣಿಂದ ಎಳೆದಿದ್ದು ಹೊಟ್ಟೆ ತಲೆ ಕೆಡ್ಸೋಬೇಡ್ರಿ. ಈಗ ಮಣ್ಣಿಂದ ಏನ್ ಎಳ್ದಾರಿಲ್ಲ, ಅದು ಈಗ ರಿಪೀಟ್ ಎಳಿತಾರಲ್ಲ ಅವ್ರು.
ಇಲ್ಲ, ಅದು ಎಳಗಲತ್ತಿಲ್ಲ ಸರ್, ಇದು ಬೀಳ್ಬೇಕಾದ್ರ
ಮಣ್ಣಿಂದ ಬಿಟಿ ಏನ್ ಎಳ್ದಾರ ಒಂದ್ ಲೇಯರ್, ಅದು ಈಗ ರಿಪೀಟ್ ಎಳಿತಾರ.
ಇಲ್ಲ ಸರ್.
ಎಷ್ಟು ಕೇಳ್ರಿ, ನನ್ ಒಂದ್ ಸೆಕೆಂಡ್ ಕೇಳ್ರಿ.
ಆಲ್ರೆಡಿ ಮಾಡ್ಬೇಕಾಗಿತ್ತು, ಹಾಗೆ ಮುಗಿದ್ರು ಎರಡು ಗಾಡಿ ಈ ಕಡೆ ಗಾಡಿ ಬಿತ್ತು, ಈ ಕಡೆ ಗಾಡಿ ಬಿತ್ತು ಅಂತಾರ.
ಆ ಟೈಮ್ನಾಗ ಎಸ್ಟಿಮೇಟ್ ದಾಗ ಇದು ಇದ್ದಿಲ್ಲ ಕೆಲಸ.
ಈಗ ಸರ್ ಹೋದ್ಮೇಲೆ ಮಾಡ್ಬೇಕಲ್ಲ ಸರ್.
ಮಾಡ್ಬೇಕು ಅಂದ್ರೆ ಇನ್ನು ಮುಂದಿನ ಯಾವಾಗ ಹೋತಂತ ಅಡ್ವಾನ್ಸ್ ನಾವು ಮಾಡ್ಲಕತ್ತದ.
ಇಲ್ಲ, ಪಿ ಡಬ್ಲ್ಯೂ ಎ ಡಬ್ಲ್ಯೂ ಎಲ್ಲ ಬಂದ್ ಕಿಶನ್ ಮಾಡ್ಕೊಂಡು ಹೋಗ್ಯಾರಿ, ಎಲ್ಲ ಬರ್ಕೊಂಡು ಹೋಗ್ಯಾರಿ
ಈಗ ನಿಮ್ ನಿಮ್ ಹೊಲದ ಬಂದಾರಿ ಹಾಕೊಂಡು ಹೋತಂತ ಈಗ ಅಡ್ವಾನ್ಸ್ ಮೇಲೆ ಏನ್ರಿ ಕೆಲಸ ಚಾಲು ಮಾಡಿರಿ ನೋಡ್ರಿ.
ಸರ್. ಇದು ಆಲ್ರೆಡಿ ಬಿದ್ದಿತ್ತು ಸಾಬ್ರೆ
ನಿಸರ್ಗ ದೇವ್ರು ಯಾರು ಇಲ್ಲ. ಈ ನಮ್ಮನ್ನ ಕಿತ್ಕೊಂಡು ಹೋಗೋ ಮುಂದೆ ಹಿಂಗ್ ಮಾತಾಡಕ್ ಎಲ್ಲರಿಗೂ ಬರ್ತಾರೆ.
ಸರ್, ಬಿದ್ದಿ ಈ ಕಡೆ ಬಿದ್ದಿತ್ತು, ಈ
ಯಾರೇ ಎತ್ಕೊಂಡ್ರು ಹಂಗೆ ಅಂದ್ರೆ ಇವತ್ತೇ ಕಂಪ್ಲೇಂಟ್ ಕೊಡ್ಬೋದು. ಕಂಪ್ಲೇಂಟ್ ಕೊಟ್ಟು ನನ್ಗೊಂದು ಕಾಪಿ ಹಾಕ್ರಿ. ಕಂಪ್ಲೇಂಟ್ ಕೊಟ್ಟು ನನ್ಗೊಂದು ಕಾಪಿ ಹಾಕ್ರಿ. ಯಾರೇ ಮೇಂಟೆನೆನ್ಸ್ ಎತ್ಕೊಂಡು ತಿಂದಿರು ಅಂದ್ರೆ ಅದ್ರಾಗ ಏನು ಮುಲಾಜಿ ಇಲ್ಲ.
ಸರ್ ಎಲ್ ಸರ್ ಸಾಬ್ರೆ, ಏನಾಯ್ತಾಯ್ತು ಮುಂದ್ ರಿಕವರಿ ಮಾಡ್ಕೊಡಿ ನಮ್ ಚಂದ ಆಯ್ತು ಸಾಬ್ರೆ.
ಒಂದ್ ಮಿಸ್ಟೇಕ್ ಏನಾಗ್ಯದ ಅಂದ್ರೆ ಈ ಕೆಲಸ ಇವತ್ತೇ ಚಾಲು ಮಾಡಿಸ್ತೀನಿ ಅಲ್ರಿ.
ಹಿಂದೇನಾಯ್ತು ಆಯ್ತು ಅಂತ ಹಿಡಿದು ಮುಂದ್ ಚಂದ ಕವರಿಂಗ್ ಮಾಡ್ಕೊಡ್ ಸಾಬ್ರೆ.
ಈ ಕೆಲಸ ಈಗ ಚಾಲೂನೆ ಮಾಡಿಸ್ತೀನಿ ನಾನು.
ಈಗ ಮುಂದಿನ ಶುರು ಮಾಡೋದು ಕವರಿಂಗ್ ಮಾಡ್ಕೊಡ್ತಾನೆ
ಬಟ್ ಇದು ಒಂದು ತಲೆಗೆ ಎಲ್ಲರಿಗಿರ್ಲಿ, ಇದು ಏನಿದು ಒಂದೇ ಮಳೆದ ಲಾಸ್ಟ್ ನಿಮ್ಮ ಗೌರದವರಿಗೆ. ಇದು ಹೆವಿ ಬ್ರಿಡ್ಜ್ ತೋತೀನಿ ಅಲ್ಲ, ಮುಂದೆ ಇದಕ್ಕಿಂತ ಡಬಲ್ ಹೆವಿ ತೋತೀನಿ ನಾನು ತೋಲತ್ತೀನಿ.
ಸರ್. ಅದು ಗುತ್ತೇಳ
ಮತ್ ಇದು ಏನ್ ಮಾಡ್ಲತ್ತೀನಿ, ಈಗ ಆಲ್ರೆಡಿ ಡಿಸೈಡ್ ಮಾಡೀನಿ. ಎಸ್ ಎಸ್ ಡಿ ಪಿ ದೊಳಗೆ ಹತ್ತು ಕೋಟಿ ರೂಪಾಯಿ ಕೊಡ್ತಾರ. ಈ ಗೌಟು ಬಸವ ಕಲ್ಯಾಣ ಹತ್ತು ಕೋಟಿ ಇಲ್ಲೇ ಬಿಡ್ತೀನಿ.
ಅದು ಗುತ್ತೇಳ ಒಂದಾಗ್ಯದ್ರಿ.
ಲೈಫ್ ಟೈಮ್ ನಡೀತಾ, ಹತ್ತು ವರ್ಷ ಏನೂ ಆಗಲ್ಲ, ಲೈಫ್ ಟೈಮ್.
ಆ ಮುಂದೊಂದೇ ಸಾಬ್ರೆ ಗುತ್ತೇಳ ಒಂದು.
ಹಾ,
ಅಲ್ಲಿ ಸರ್, ಇದು ಐತಿ, ಅದು ಮೇನ್ ಅದ ನೋಡ್ರಿ, ಅದು ಬಿ.
ಅಲ್ಲಿ ಮುಂದೊಂದು ಅದ ಸರ್,
ಅದು ಬಿ ತೋತೀನಿ, ಹಸು ಬ್ರಿಡ್ಜ್ ತೋತೀನಿ, ಹಸು ಬ್ರಿಡ್ಜ್ ತೋತೀನಿ.
ಇನ್ನ ಒಂದ್ ಇನ್ನ ಒಂದದ ಸರ್ ಅಲ್ಲಿ. ಹಾ, ಅದೊಂದು ಮತ್ತೆ ಆಗ ಕೂಡ ಅದೊಂದು ಉಳ್ದೋದು ಮತ್ತೆ ಅವರು ತಾನೇ ಇದು ಮಾಡ್ತಾರೆ.
ಇದ್ರ ಗಾಡಿ ಅದ ಇದೇ ಇದೇ ಇದ್ರದಾಗ ಎಸ್ಟಿಮೇಟ್ ಆಗಿ ಬ್ರಿಡ್ಜ್ ಇಟ್ಕೊಂಡಿನಲ್ಲ, ಇಷ್ಟೇ ತನ ಬ್ರಿಡ್ಜ್ ಮುಗ್ದಿರ್ತಿತ್ತು, ಕಾಲಮ್ ಹಾಕಿ ಮುಗ್ದಿರ್ತಿತ್ತು, ಕಾಲಮ್ ಹಾಕಿ ಮುಗ್ದಿರ್ತಿತ್ತು. ನಮಸ್ಕಾರ.
ಅದು ಹೇಳಿಲ್ಲ ನಿಮಗೆ ಸರ್, ನಾವು ಹೋಗಿ ಅದು
ಚಿಂತೆ ಇಲ್ಲ. ಈಗ ನೋಡ್ರಿ, ಅವಾಗ ಮಾಡ್ಸೋದಿತ್ತು, ಈಗ ಮಾಡಿಸ್ಬೇಕು.
ಇಲ್ಲ, ಮಾಡ್ಬೇಕಾಗ್ತದ.
ಎಸ್ಟಿಮೇಟ್ದೊಳಗೆ ಇದ್ದಿಲ್ಲ. ಹಾ, ಹಂಗಪ್ಪ, ಎಸ್ಟಿಮೇಟ್ದಾಗ ಇತ್ತು.
ಇಲ್ಲ ಇಲ್ಲ.
ಹ್ಞೂ, ಅದು ಬಿ ನೋಡಮ್.
ಇಲ್ಲ, ಬರಬರ ಅಂದ್ರೆ.
ಬಿಟ್ಟು ಮಾಡ್ಯಾರ ಅಂದ್ರೆ ಮಾತು ಬೇರೆ.
ಇಲ್ಲ ಇಲ್ಲ ಇಲ್ಲ, ಅದು ಬರ.
ನೋಡ್ರಿ, ಯಾವ ಬಿ ಕೆಲಸ ಪ್ರತಿಯೊಬ್ಬರು ನಿಮ್ಗೆ ಯಾರಿಗೆ ನಾಲೆಜ್ ಅದ, ಹತ್ತು ಸಾವಿರ ರೂಪಾಯಿನು ಹಂಗೆ ಮಿಸ್ಯೂಸ್ ಆಗ್ಬಿಡ್ಲಕ್ ಬಿಡಲ್ಲ. ಹತ್ತು ಸಾವಿರ ರೂಪಾಯಿದ್ನು ಎನಿ ಟೈಮ್ ಯಾರಿಗೂ ಕಂಪ್ಲೇಂಟ್ ಕೊಡ್ರಿ. ಬಟ್ ಉದ್ದೇಶ ಒಳ್ಳೇದಿರ್ಬೇಕು, ಕಂಪ್ಲೇಂಟ್ ಕೊಡೋದಷ್ಟೇ.
ಈಗ ಯಾರು ಕಾ ಮಾಡ್ಯಾರ ಸರ್?
ಕಂಪ್ಲೇಂಟ್ ಕೊಡೋರ್ ಉದ್ದೇಶ ಒಳ್ಳೇದಿರ್ಬೇಕು.
ಈಗ ಯಾರು ಮಾಡ್ಯಾರ ಸರ್?
ಇಲ್ಲ, ಯಾರು ಬೀರಿ ಪ್ರತಿಯೊಂದು ಸರ್ಕಾರ ಕೆಲಸ ಅದು ನಮ್ಮೆಲ್ಲರದು.
ಹಾ. ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಸರ್.
ಮಿಸ್ಯೂಸ್ ಆಗಬಾರ್ದು.
ಇಲ್ಲ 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 ಇಲ್ಲ.